ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಶೇರ್ ಕಮೆಂಟ್ ಮಾಡೋದು ಮರೆಯದಿರಿ.
ಇನ್ನು ಆ First Night ಮೂಡಲ್ಲೇ ರೂಮಿಗೆ ಬಂದಿದ್ದ ಲಂಕಾಧಿಪತಿಗೆ ಸಿರಿನ ನೋಡೋ ಆಸೆ ಹೆಚ್ಚಾಗಿತ್ತು. ಬೇಗ ಬಾರೆ ಮಂಡು, ನನಗಂತೂ ಯಾಕೋ ಮೈ ಮನಸ್ಸೆಲ್ಲ ಏನೇನೋ ಕೇಳ್ತಾ ಇದೆ, ಎಲ್ಲಿದ್ಯೆ ಎಂದು 2-3 ತಾಸು ಕಾದನು. ಆದರೆ ಸಿರಿ ಬರಲೇ ಇಲ್ಲ. ಚೋಟುನ ಮಲಗಿಸೋಕೆ ಹೋದ್ಲಾ ಹೇಗೆ ಎಂದು ಮಗನ ಹುಡುಕಿ ಬಂದನು. ಚೋಟು ತಾತನ ಜೊತೆಗೆ ಮಲಗಿದ್ದ. ಎಲ್ಲಿಗೆ ಹೋದ್ಲು ಎಂದು ಎಲ್ಲೆಡೆ ನೋಡುವಾಗ ವರ್ಷ ಕಾಣಿಸಿದ್ಲು. ಅದಕ್ಕೆ ಸಿರಿ ಎಂದು ಆತ ಕೇಳೋ ಮುನ್ನವೇ ಆಗ್ಲೇನೆ ರೂಮಿನ ಕಡೆಗೆ ಬಂದ್ಲಲ್ಲ, ಯಾಕೆ ವಿರಾಜ್ ಏನಾದರೂ ಪ್ರಾಬ್ಲಮ್ಮಾ ಎಂದು ಕೇಳಲು, ಇಲ್ಲ ನಾನು ನೋಡ್ತೀನಿ ಎಂದ. ಸರಿ ಗುಡ್ ನೈಟ್ ಎಂದು ಹೋದಳು. ಆಗಲೇ ಬಂದ್ಲ, ಆದರೆ ಅಲ್ಲಿಲ್ಲ ಅಲ್ವಾ ಎಂದು ಮತ್ತೆ ರೂಮಿಗೆ ಬಂದು ನೋಡಿದ. ಸಿರಿ ಕಾಣಿಸ್ಲಿಲ್ಲ. ಮಂಡೋದ್ರಿ ಮಂಡೋದ್ರಿ ಎಲ್ಲಿಗೋದ್ಲು? ಏನು ಕರ್ಮ ನಂದು, ಜೀವನ ಪರ್ಯಂತ ಇವಳನ್ನು ಹುಡುಕೋದೇ ಆಗೋಗಿದೆ ಎಂದುಕೊಂಡವನು ಮೊಬೈಲ್ಗೆ ಕರೆ ಮಾಡ್ದ. ಆದರೆ ಅವಳು ಕಾಲ್ ಪಿಕ್ ಮಾಡಲಿಲ್ಲ. ಅವನಿಗೆ ಸಿಟ್ಟಿನ ಜೊತೆಗೆ ಭಯ ಕೂಡ ಆವರಿಸಿತು. ಎಲ್ಲಿಗೆ ಹೋದ ಈಡಿಯಟ್ ಎಂದು ಬೈಕೊಂಡು ಮುಷ್ಟಿ ಬಿಗಿ ಮಾಡಿ ಹುಡುಕಲು ತೋಟದಿಂದ ಹೊರಗಡೆ ಬಂದನು. ಹೋಗಿ ಎಲ್ಲರಿಗೂ ಹೇಳಿ ಖುಷಿಯಲ್ಲಿರುವ ವೇಳೆ ತೊಂದರೆ ಕೊಡೋದು ಬೇಡ ಅನಿಸಿ ತಾನೇ ಹುಡುಕ್ತಾ ಬರ್ತಿದ್ದವನು ಫೋನ್ ಮಾಡೋದು ಮಾತ್ರ ಬಿಡಲಿಲ್ಲ. ಯಾವುದೋ ಅನಾಸ್ತಿನ ಕಟ್ಕೊಂಡು ದಿನ ತಲೆನೋವನ್ನು ಅನುಭವಿಸೋ ಆಗಿದೆ. ನನ್ನ ಕರ್ಮಕ್ಕೆ ಊರಲ್ಲಿರೋ ಯಾವಳ ಮೇಲೂ ಆಗದ ಅಟ್ರಾಕ್ಷನ್ ಪ್ರೀತಿ ಇವಳ ಮೇಲೆ ಆಗೋಯ್ತು. ಈ ಜನ್ಮಕ್ಕೆ ಸಾಕು ಈ ಕರ್ಮ ಕಾಟ, ಮುಂದಿನ ಜನ್ಮಕ್ಕೆ ಇವಳೇನಾದರೂ ಸಿಗಬೇಕು. ಈ ಜನ್ಮದ ಕಾಟವನ್ನು ಅಸಲು ಬಡ್ಡಿ ಸಮೇತ ಕೊಡ್ತೀನಿ ಎಂದು ಬೈಕೊಂಡೇ ಬರ್ತಿದ್ದವನ ಕಣ್ಣಿಗೆ ರಮ್ಯಾ ಮತ್ತೆ ದಿಗಂತ್ ಬರ್ತಿರೋದು ಕಂಡಿತ್ತು. ದಿಗಂತ್, ಮಂಡೋದ್ರಿಯನ್ನ ನೋಡಿದ್ಯಾ ಎಂದು ಕೇಳಿದ. ರಾಮಾಯಣದಲ್ಲಿ ಕೇಳಿದ್ದೆ ಅಷ್ಟೇ ಬಾಸ್, ನೋಡಿಲ್ಲ ಎಂದ. ಮೊದಲೇ ವಿರಾಜ್ಗೆ ಕೋಪವಿತ್ತಲ್ಲ, ಅವನ ಕಾಲರ್ ಹಿಡಿದು, ಹೌದಾ, ಕುರುಕ್ಷೇತ್ರದ ಬಗ್ಗೆಯೂ ಕೇಳಿದ್ಯಾ ಅನ್ಸುತ್ತೆ, ತೋರಿಸ್ಲಾ ಎಂದು ಕೇಳಲು, ಬೇಡ ಬಾಸ್, ಮೇಡಮ್ನ ನೋಡಿಲ್ಲ ಎಂದ ಭಯದಲ್ಲಿ. ಎಲ್ಲಿಗೋದ್ಲೋ, ಸರಿ ನೀವು ಕೂಡ ಹುಡುಕಿ ಎನ್ನಲು, ವಿರಾಜ್ ಅವರೇ, ಐಸು ಹಳೆ ಮನೆ ಕಡೆ ಹೋಗಿರ್ಬಹುದು ನೋಡಿ ಎಂದಳು ರಮ್ಯಾ, ಏನೋ ಸುಳಿವು ಕೊಟ್ಟ ಹಾಗೆ. ಚಾನ್ಸ್ ಇದೆ ಎಂದ ವಿರಾಜ್. ಓಕೆ, ನಿಮಗೆ ಸಿಕ್ಕಿದ್ರೆ ಹೇಳಿ, thanks ಎಂದು ಸಿರಿ ಹಳೆ ಮನೆ ಕಡೆಗೆ ಹೊರಟ. ಅವನು ಹೋಗೋದು ನೋಡಿ ರಮ್ಯಾ ದಿಗಂತ್ ಹೈಫೈ ಮಾಡಿಕೊಂಡು ನಗುತ್ತಾ ಹೋದ್ರು. ಅಲ್ಲ, ಏಳು ಮನೆಗೆ ಹೋಗೋಣ ಅಂದಿದ್ರೆ ನಾನೇನಾದರೂ ಬೇಡ ಅಂತಿದ್ನಾ? ಅಥವಾ ಹೋಗಿದ್ದೀನಿ ಅಂದಿದ್ರೆ ನಾನೇನು ಬರಲ್ಲ ಅಂತಿದ್ನಾ? ಈ ಮಿಡಲ್ ಕ್ಲಾಸ್ ತಲೆಗೆ ನಾನು ಅಂತ ಒಬ್ಬ ಇದ್ದೀನಿ ಅನ್ನೋದು ಮರ್ತೇ ಹೋಗುತ್ತಲ್ಲ. ನನ್ನ ಮಗ ಅದಕ್ಕೆ ಅನ್ನೋದು ಹಳೆ ಹೀರೋಯಿನ್ ಕಾಟ ಅಂತ. ಮೈ ಮೇಲೆ ಮೂಗಿ ಮೋಹಿನಿ ಅಲ್ಲ, ಮೆಂಟಲ್ ಮೋಹಿನಿ ಬಂದಿರ್ತಾಳೆ. ಆದರೆ ಏನು ಮಾಡಲಿ, ಅವಳು ಕೊಳ್ಳೇಗಾಲದ ನಿಂಬೆಹಣ್ಣು ಕುಂಬಳಕಾಯಿಯ ಪವರ್ ಚೆನ್ನಾಗಿದೆ, ಅದಕ್ಕೆ ಏನು ಮಾಡಿದ್ರು ಅವಳೇ ಬೇಕು ಅನ್ನೋ ಕಾಯಿಲೆ ನನಗೆ ಎಂದು ಬೈಕೊಂಡು ಬರುವಾಗಲೇ ಸಿರಿ ಅವನ ಕಣ್ಣ ಮುಂದೆ ಕಂಡಿದ್ಲು. ಅವನನ್ನು ನೋಡಿ, ವಿರಾಜ್ ಸರ್, ಅದು ಎಂದು ಆಕೆ ಏನೋ ಹೇಳೋ ಮುನ್ನವೇ ತಾಳ್ಮೆ ಇಲ್ಲದವನಂತೆ ಅವಳ ಮುಂದೆ ಬಂದವನು ದವಡೆ ಕಚ್ಚಿ, ಏ ಮೆಂಟಲ್, ಯಾವನ್ನ ಕೇಳಿ ಒಬ್ಳೆ ಬಂದ್ಯೆ? ಹೇಳೋರು ಕೇಳೋರು ಯಾವನೂ ಇಲ್ವಾ ನಿನಗೆ? ಅಲ್ಲಿ ಅಲೆಮಾರಿ ರೀತಿ ನಾನು ಅಲೆದಾಡ್ತಾ ಇದ್ರೆ ಇಲ್ಲಿ ಮಾರಿ ರೀತಿ ಮಿತಿ ಮೀರಿ ಅಡ್ಡಾಡ್ತಾ ಇದ್ದಾಳೆ ಮಿಡಲ್ ಕ್ಲಾಸ್ ಮಂಡೋದ್ರಿ. ಏನ ಬಂದಿರೋದು ನಿನಗೆ? ಯಾವಾಗಲೂ ಕಣ್ಣ ಮುಚ್ಚಾಲೆ ಆಟ ಆಡೋದಕ್ಕೆ ಕಾಯ್ತಾ ಇರ್ತೀಯಾ? ನೀನು ಕಾಣಿಸ್ಲಿಲ್ಲ ಅಂದರೆ ನನ್ನ BP 100 ವರ್ಷ ಮುಂದಕ್ಕೆ ಹೋಗಿರುತ್ತೆ ಅನ್ನೋದು ಮರ್ತ್ಬಿಡ್ತೀಯನೇ? ಮುಖ ನೋಡಿ ಒಳ್ಳೆ ಮಳ್ಳಿ ಮಳ್ಳಿ ಮಂಚಕ್ಕೆ ಎಷ್ಟು ಕಾಲು ಅಂದರೆ ನಾನು ವಿರಾಜ್ ಸರ್ನ ಕೇಳಿ ಹೇಳ್ತೀನಿ ಅನ್ನುವಷ್ಟು ಇನ್ನೋಸೆಂಟ್ ಆಗಿದೆ. ಆದರೆ ಮಾಡೋದೆಲ್ಲ ಮರ್ಕೋತಿ ಕೆಲಸ ಎಂದು ಒಂದೇ ಸಮನೆ ಬೈತಾ ಇದ್ದವನ ನೋಡಿ, ವಿರಾಜ್ ಸರ್ ಮಾತಾಡೋಕೆ ನನಗೂ ಅವಕಾಶ ಕೊಡಿ ಎಂದಳು. ತೆಗೆದ್ಬಿಟ್ಟು ಅಂದರೆ ಮೂತಿಲಿರೋ ಮುತ್ತೆಲ್ಲ ಭೂಮಿ ಪಾಲಾಗ್ಬಿಡ್ಬೇಕು. ವಿರಾಜ್ ಸರ್, ನಾನು ಅಮ್ಮ ಅಪ್ಪನ ಹಳೆ ಮನೆಗೆ ಹೋಗ್ತೀನಿ ಅಂದಿದ್ರೆ ನಾನೇನು ಹಗ್ಗ ತಂದು ಕಟ್ಟಾಕ್ಬಿಡ್ತಿದ್ನ? ಇಲ್ಲ ನಿನ್ನ ಮುಂದೆ ಅಡ್ಡ ನಿಂತು ನನ್ನ ದಾಟಿ ಹೋಗು ನೋಡೋಣ ಅಂತಿದ್ನ? ಅಥವಾ ನಿಮ್ಮನೆಗೆ ಎಂದು ಆತ ಉದ್ದುದ್ದ ಮಾತಾಡೋದು ಕೇಳ್ತಾ ಅವನನ್ನು ತಡೆಯಲು ಅವನ ಕಾಲರ್ ಹಿಡಿದು ಹತ್ರ ಎಳೆದುಕೊಂಡವಳು ತುಟಿಗೆ ಪುಟ್ಟ ಮುತ್ತಿಟ್ಟು ಬಿಟ್ಟಿದ್ಲು. ಹೆದರು ಪುಕ್ಲಿ ಸಿರಿ ಈ ರೀತಿ ಮುತ್ಕೊಡೋದು ಅಂದರೆ ಸುಮ್ಮನೆನಾ? ವಿರಾಜ್ ಕನ್ಸಲ್ಲೂ ಊಹಿಸಿರ್ಲಿಲ್ಲ ಅವಳ ಈ ವರಸೆಯನ್ನ. ಕಣ್ಣುಗಳನ್ನು ಅಗಲಿಸಿ ನೋಡ್ತಾ ಶಾಕ್ ಆಗಿದ್ದ. ಪುಟ್ಟ ಮುತ್ತಿಟ್ಟು ಅವನ ನೋಟ ಬೆರೆಸಿದವಳು, ತುಂಬ ಮಾತಾಡ್ತೀರಾ ನೀವು ವಿರಾಜ್ ಸರ್, ನಿಮ್ಮನ್ನ ಮಾತಿನಲ್ಲಿ ಕಟ್ಟಾಕೋಕೆ ಆಗಲಿಲ್ಲ ಅದಕ್ಕೆ ಎಂದು ತುಸು ನಾಚಿದಳು. ಅಪರೂಪಕ್ಕೆ ಹೆಂಡತಿ ಈ ರೀತಿ ಮುತ್ತುಗಿತ್ತು ಕೊಡ್ತಾಳೆ ಅಂದರೆ ಅದವನಿಗೆ ಹಿಡಿಸದೇ ಇರುತ್ತಾ? ತಕ್ಷಣ ಅವಳ ಮುತ್ತು ಮುಖ ನೋಡ್ತಾ ತಣ್ಣಗಾಗಿದ್ದ. ಹಾಗೆ ಅವಳನ್ನು ಎದೆಗೊತ್ತಿಕೊಂಡು, ಮತ್ತೆ ಭಯ ಆಗೋದಿಲ್ವ ನನಗೆ? ನನ್ನ ಜೀವ ನೀನು, ನಿನಗೇನಾದರೂ ಆದರೂ ಹುಚ್ಚ ಆಗ್ಬಿಡ್ತೀನಿ ಈ ಲಂಕಾಧಿಪತಿ ಅನ್ನೋದು ನೆನಪಿರಲಿ ಎಂದ. ಆ ಮಾತಿನಲ್ಲಿ ತೀರಾ ಭಯವಿತ್ತು, ಕಾಳಜಿ ಪ್ರೀತಿ ತುಪ್ಪಟ್ಟಿತ್ತು. ಅವನ ಬಾಯಿ ಮೇಲೆ ಬೆರಳಿಟ್ಟು, ನನಗೆ ಗೊತ್ತು ವಿರಾಜ್ ಸರ್, ನೀವು ಎಷ್ಟು ಪ್ರೀತಿ ಮಾಡ್ತೀರಾ ಅಂತ ನನಗೆ ಗೊತ್ತು. ನಿಮ್ಮನ್ನು ಬಿಟ್ಟು ನಾನು ಎಲ್ಲಿಗೂ ಹೋಗಲ್ಲ. ಬರೀ ನಾನು ನಿಮ್ಮ ಜೀವ ಅಲ್ಲ, ನೀವು ನನ್ನ ಜೀವನ ಜೀವ ಎಲ್ಲವೂ ಎಂದಳು. ಒಂದು ನಿಮಿಷ ಅವಳನ್ನೇ ನೋಡ್ದ. ಆಕೆ ಮತ್ತೇನೋ ಹೇಳೋ ಮುನ್ನವೇ ಅವಳನ್ನು ಹೊತ್ತವನು, ಅರ್ಧ ರಾತ್ರಿಯ ಮೋಹಿನಿ ನೀನು ಅಂತ ಎಲ್ರಿಗೂ ಗೊತ್ತು, ನನ್ನ ಯಾಕೆ ನಿನ್ನ ಸಂಘಕ್ಕೆ ಸೇರಿಸ್ಕೊಳ್ತೀಯಾ, ನಡಿ ಹೋಗೋಣ ಎಂದು ಮತ್ತೆ ತೋಟದ ಮನೆ ಕಡೆ ಹೊರಟಿದ್ದ. ವಿರಾಜ್ ಸರ್ ಇಳಿಸಿ ನನ್ನ, ವಿರಾಜ್ ಸರ್ ನನ್ನ ಇಳಿಸಿ ಎಂದು ಕಾಲು ಬಡಿದಳು. ಮುಚ್ಚ ಬಾಯಿ, ಇಲ್ಲ ಇಲ್ಲೇ ಹಳೆ ಕೆರೆ ಇದೆ, ತಗೊಂಡು ಹೋಗಿ ಬಿಸಾಕ್ ಬರ್ತೀನಿ ಎಂದವನ ಮಾತಿಗೆ ಹಣೆ ಚಿಚ್ಚಿಕೊಂಡವಳು, ಈ ನಿಮ್ಮ ಮಂಡೋದರಿಯನ್ನ ಸರಿಯಾಗಿ ನೋಡಿದ್ರಾ ಎಂದಳು. ಸರಿಯಾಗಿ ನೋಡಿದ್ದಕ್ಕೆ ಎತ್ಕೊಂಡಿದ್ದೀನಿ, ಇಲ್ಲ ಅಂದಿದ್ರೆ ನಾನ್ಯಾಕೆ ಎನ್ನುತ್ತಿದ್ದವನ ಕಂಡು, ಅಯ್ಯೋ ಮುಖ ಅಲ್ಲ ವೇಷಭೂಷಣ ಎಂದಳು. ಮದುವೆ ಆಗುವಾಗಲೇ ನಿನ್ನ ಮಿಡಲ್ ಕ್ಲಾಸ್ ಲುಕ್ಗೆ ಕ್ಯಾರೆ ಅನ್ನೋದೇ ಆಗಿಲ್ವಾ, ಈಗ ವೇಷಭೂಷಣ ಬೇಡ ನೋಡಿ ಏನಾಗಬೇಕು ಎಂದವನು ಅವಳ ಅವತಾರ ನೋಡಲೇ ಇಲ್ಲ. ಅಯ್ಯೋ ರಾಯರೇ, ನಿಜಕ್ಕೂ ಈ ಲಂಕಾಧಿಪತಿಗೆ ತಾಳ್ಮೆ ಇಲ್ಲ ಎಂದು ರಾಗ ತೆರೆದಳು. ಹೌದೇ? ಇಲ್ಲ ಎಂದ. ಆಯಿತು, ಇಳಿಸಿ ನನ್ನ, ಇಳಿಸಿ, ಆಮೇಲೆ ನನ್ನ ನೋಡಿ ನಾನು ಹೇಗಿದ್ದೀನಿ ಅಂತ ಎಂದಳು. ಬೀದಿಲಿ ಏನೇ ರಗಳೆ ನಿಂದು, ರಾತ್ರಿ ಆಗಿದೆ, ಎಲ್ಲರೂ First Night ಮೂಡಲಿ ರೂಮ್ ಸೇರಿದ್ದಾರೆ, ನೀನು ನೋಡಿದ್ರೆ ರಸ್ತೆಯಲ್ಲಿ ರಗಳೆ ತೆಗೆದು ಇರೋ ಮೂಡ್ನ ಕೂಡ ಹಾಳು ಮಾಡ್ತಿದ್ಯಲ್ಲೇ ಎಂದ. ಮಿಸ್ಟರ್ ಲಂಕಾಧಿಪತಿ ಎಂದು ಮತ್ತೊಮ್ಮೆ ಅವನ ಕಾಲರ್ ಹಿಡಿದು ಮೂಡ್ ಹಾಳು ಮಾಡಬಾರ್ದು ಅಂತಲೇ ರೆಡಿಯಾಗಿತ್ತು, ಸರಿಯಾಗಿ ನೋಡಿ ನನ್ನ ಎಂದಳು. ಆ ಮಾತು ಕೇಳಿದ ಮೇಲೆ ಅವಳ ಕಡೆ ನೋಡ್ದ. ಕೆಂಪು ಬಣ್ಣದ ಸೀರೆಯಲ್ಲಿ ಬಲು ಮುದ್ದಾಗಿ ತಯಾರಾಗಿದ್ಲು. ತೀರಾ ಸ್ಪೆಷಲ್ ಎನಿಸಿ ಕೆಳಗಿಳಿಸಿ ಅವಳನ್ನ ಅಡಿಯಿಂದ ಮುಡಿಯವರೆಗೂ ಗಮನಿಸಿದ. ನಾಚುತ್ತಾ ಹಾರುತ್ತಿದ್ದ ಕೂದಲನ್ನು ಸರಿ ಮಾಡಿಕೊಳ್ಳುತ್ತಾ ನಿಂತಿದ್ಲು ಸಿರಿ. ಕೆಂಪು ಬಣ್ಣದ ಸೀರೆಯಲ್ಲಿ ಸಖತ್ತಾಗಿ ಕಾಣಿಸ್ತಿದ್ಲು. ನೋಡ್ದವನ್ಗೆ ಆಶ್ಚರ್ಯ. ಆದರೂ ಅವಳಂದಕ್ಕೆ ದೃಷ್ಟಿ ತೆರೆದ್ಬಿಟ್ಟಿದ್ದ. ಗಂಡ ದೃಷ್ಟಿ ತೆರೆದಾಗ ಆಗುವ ಖುಷಿ ಬಾಯಿ ಮಾತಲ್ಲಿ ಹೇಳುವಂಥದ್ದಲ್ಲ, ಅಷ್ಟೇ ಖುಷಿ ಅವಳ ಮೊಗದಲ್ಲಿತ್ತು ಈಗ. ಬಂಗಾರಿ, ಎಷ್ಟು ಮುದ್ದಾಗಿದ್ಯಾ ಗೊತ್ತಾ ಎಂದ. ಗೊತ್ತು ಎಂದಳು. ಹೌದಾ, ಹೇಗೆ ಎಂದ. ಲಂಕಾಧಿಪತಿಯ ಮಂಡೋದರಿ ಅಂದರೆ ಸುಮ್ಮನೇನಾ ಎಂದಳು ನಸುನಕ್ಕು. ಸರಿ ನಡಿ ಹೋಗೋಣ ಎಂದು ಕೈ ಹಿಡಿದು ಮತ್ತೆ ಹೊರಟವನ್ನ ಕೈ ಎಳೆದು, ನಿಮಗೆ ಸರ್ಪ್ರೈಸ್ ಕೊಡಬೇಕು ಅಂತ ಪ್ಲ್ಯಾನ್ ಮಾಡಿದ್ದೆ, ಆದರೆ ಮೊಬೈಲ್ನ ಎಲ್ಲೋ ಬಿಟ್ಟು ಬಂದಿದ್ದೀನಿ, ಕಾಲ್ ಮಾಡೋಣ ಅಂತ ನೋಡುವಾಗಲೇ ಗೊತ್ತಾಗಿತ್ತು ಮೊಬೈಲ್ ಇಲ್ಲ ಅಂತ. ಅದಕ್ಕೆ ರಮ್ಯಾ ದಿಗಂತ್ಗೆ ನಿಮ್ಮನ್ನು ಹಳೆ ಮನೆಗೆ ಕಳುಹಿಸಿ ಅಂತ ಹೇಳಿದ್ದೆ, ಅವರು ಹೋದರು, ನೀವು ಬರಲೇ ಇಲ್ಲ, ಕಡೆಗೆ ನಾನೇ ಬರ್ತಿದ್ದೆ ಎಂದು ಆಕೆ ಹೇಳುವಾಗಲೇ, ನೀನು ಯಾವ ಪ್ಲ್ಯಾನ್ ಸರಿಯಾಗಿ ಮಾಡಿದ್ಯಾ ಹೇಳೆ ಹಾಫ್ ಶರ್ಟ್ ಎಂದ. ನನ್ನ ಯಾವ ಪ್ಲ್ಯಾನ್ ಸಕ್ಸಸ್ ಆಗೋಕೆ ಬಿಟ್ಟಿದ್ದೀರಾ ನೀವು ಹೇಳಿ ಲಂಕಾಧಿಪತಿಗಳ ಎಂದಳು ಸೊಂಟದ ಮೇಲೆ ಕೈ ಇಟ್ಕೊಂಡು. ಮೊದಲ ಬಾರಿ ಹೆಂಡತಿ ತುಸು ಧೈರ್ಯ ಮಾಡಿ ಕೇಳಿದ ಪ್ರಶ್ನೆಗೆ ವಿರಾಜ್ಗೆ ಬಲು ಖುಷಿಯಾಯಿತು. ಅದು ನಿಜ, ಯಾಕಂದರೆ ನಿನ್ನ ಪ್ಲ್ಯಾನ್ ಯಾವುದು ಚೆನ್ನಾಗಿರಲ್ಲ ಮಂಡು ಬೇಬಿ, ಅದಕ್ಕೆ ನಾನು ಫ್ಲಾಪ್ ಮಾಡೋದು ಎಂದ ಕಾಡಲು. ಆದರೆ ಅವಳು ಕೋಪ ಮಾಡ್ಕೊಳ್ತಾ, ಹೌದಾ ಆಯಿತು ಬಿಡಿ, ನೋ ಸರ್ಪ್ರೈಸ್, ಎಲ್ಲ ಮುಗೀತು ಬಿಡಿ ಎಂದು ಹೊರಟಳು. ಮುಂದೆ ಹಾಗಾದರೆ ಅದೇನು ಮಹಾ ಸರ್ಪ್ರೈಸ್ ಮಾಡಿದಾಳೆ ಈ ಮಂಡೋದರಿ, ಮತ್ತು ಆ ಸರ್ಪ್ರೈಸ್ನ ಲಂಕಾಧಿಪತಿಗೆ ತೋರಿಸ್ತಾಳ? ತೋರಿಸಿದ್ರೆ ಅವನು ಯಾವ ರೀತಿ ಫೀಲ್ ಆಗ್ತಾನೆ? ಎಲ್ಲವನ್ನು ನೆಕ್ಸ್ಟ್ ಸಂಚಿಕೆಯಲ್ಲಿ ನೋಡೋಣ. ಮತ್ತೆ ಸಿಗುವ. Thank you. Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.